ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಕೋಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೋಟ ಸರ್ಕಾರಿ ಸಮುದಾಯ ಆಸ್ಪತ್ರೆಯ ಕೆಳ ರಸ್ತೆ ಕಾಸನಗುಂದು ಎಂಬಲ್ಲಿ ಅವೈಜ್ಞಾನಿಕ ಕಾಮಗಾರಿಯಿಂದ ಕೋಟ ಕಾಸನಗುಂದು ಸುತ್ತಮುತ್ತ ರಸ್ತೆಯ ಮಳೆಯ ನೀರು ಗದ್ದೆ ಬಯಲುಗಳಿಗೆ ಹರಿದು ಬಂದು ಸರೋಜ ಮಡಿವಾಳತಿ ಎಂಬುವರ ಗದ್ದೆ ಸಂಪೂರ್ಣ ಹಾನಿ ಉಂಟಾದ ಹಿನ್ನೆಲೆಯಲ್ಲಿ ಪಂಚಾಯತ್ ಹಾಗೂ ಗುತ್ತಿಗೆದಾರರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಕೋಟ ಗ್ರಾಮ ಪಂಚಾಯತ್ ಕೆಲವು ಸದಸ್ಯರು ಮತ್ತು ಪಿಡಿಒ ಗುತ್ತಿಗೆದಾರರ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಇಂತಹ ಅವೈಜ್ಞಾನಿಕ, ಅಸಂಬದ್ಧ, ಅನಗತ್ಯ ಕಾಮಗಾರಿಗೆ ನೇರ ಹೊಣೆ ಹೊರಬೇಕು ಹಾಗೂ ಸಂಬಂಧಪಟ್ಟ ಇಲಾಖೆ ಇತ್ತ ಕಡೆ ಗಮನಹರಿಸಿ ಕೃಷಿ ಭೂಮಿ ಮಾಡುವವರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಹಿರಿಯ ಅಧಿಕಾರಿಗಳಿಗೆ ಮಾಧ್ಯಮದ ಮೂಲಕ ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ವರದಿ ಪುರುಷೋತ್ತಮ್ ಕೊಡಪಾಡಿ, COSTAL NEWS. ಸುದ್ದಿ ನಿಮ್ಮದು, ಬಿತ್ತರಿಸುವ ಹೊಣೆ ನಮ್ಮದು.